ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದ್ದಕ್ಕಿದ್ದ ಹಾಗೆ ಒಂದು ಸುದ್ದಿ ಅಪ್ಪಳಿಸತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ಪಾಳಯದಿಂದ. PavanKhera ಒಂದು ಟ್ವೀಟ್ ಮಾಡ್ತಾರೆ. ಏನಂತ? ಭಾರತದ ಸನ್ಮಿತ್ರ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಿ VladimirPutin ಅವ್ರನ್ನ, ಈಗ VladimirPutin Russia ಪಾಕಿಸ್ತಾನಕ್ಕೆ ಸಾಥ್ ಕೊಡ್ತಾ ಇದೆ, ಪಾಕಿಸ್ತಾನದಲ್ಲಿ ಸ್ಟೀಲ್ ಮಿಲ್ ಹಾಕ್ತಾ ಇದೆ, ದೊಡ್ಡ ಮಟ್ಟದ ಬಿಲಿಯನ್ ಡಾಲರ್ ಪ್ರಾಜೆಕ್ಟ್ಗೆ ಸಹಿ ಹಾಕಿದೆ, ಒಪ್ಪಂದ ಆಗಿದೆ, ಪಾಕಿಸ್ತಾನದ ಜೊತೆಗೆ ನಿಂತಿದೆ ರಷ್ಯಾ. ಈಗ ಏನು ಮಾಡ್ತಾರೆ ನರೇಂದ್ರ ಮೋದಿ? ನೋಡಿದ ತಕ್ಷಣ ಇದು ಏನಪ್ಪ ಇಂಥದ್ದೊಂದು ಸುದ್ದಿ. ಸ್ಟ್ರಾಟಜಿಕ್ ಪಾರ್ಟ್ನರ್ VladimirPutin, ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳು ರಷ್ಯಾದ ವಿರುದ್ಧ ಇದ್ದಾಗ, ನ್ಯಾಟೋ ದೇಶಗಳೆಲ್ಲ ಅದರ ಮೇಲೆ ಮುಗಿಬಿದ್ದಾಗ, ಬಹಿಷ್ಕಾರ ಹಾಕಿದಾಗ ನರೇಂದ್ರ ಮೋದಿ ಧೈರ್ಯವಾಗಿ ರಷ್ಯಾದ ಜೊತೆ ವ್ಯವಹಾರ ಮಾಡಿ ಅಲ್ಲಿಂದ ತೈಲೋತ್ಪನ್ನವನ್ನು ಆಮದು ಮಾಡಿಕೊಂಡಿದ್ರು. ಅಂಥ ಕಷ್ಟಕಾಲದಲ್ಲಿ ಜೊತೆಗಿದ್ದಂಥ ಭಾರತವನ್ನು ರಷ್ಯಾ ತೊರೆದು ಬಿಡ್ತಾ, ಪಾಕಿಸ್ತಾನಕ್ಕೆ ಕೈ ಜೋಡಿಸಿ ಬಿಡ್ತಾ, ಸ್ಟೀಲ್ ಪ್ಲಾಂಟ್ ಹಾಕಲಿಕ್ಕೆ ದುಡ್ಡನ್ನು ಸುರಿತಾ ಇದೆಯಾ, ಹಾಗಾದರೆ ಭಾರತದ ಜೊತೆ ಇಲ್ಲವಾ ರಷ್ಯಾ, ಪಾಕಿಸ್ತಾನದ ಕೈ ಮೇಲಾಯ್ತಾ? ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ಗಳ ಮೇಲೆ ಟ್ವೀಟು, ಟ್ವೀಟ್ಗಳ ಮೇಲೆ ಟ್ವೀಟು ಹಾಕಿದ್ದು PavanKhera, ರಾಹುಲ್ ಗಾಂಧಿಯವರ ಪಕ್ಕಾ ಚೇಲ. ಎಂಥ ಚೇಲ ಅಂದರೆ, ಈತನಿಗೆ ರಾಜ್ಯಸಭಾ ಸದಸ್ಯತ್ವ ಕೊಡದೇ ಇರುವ ಸಂದರ್ಭದಲ್ಲಿ ಈತ ಬರ್ಕೊಂಡಿದ್ದ ಏನಂತ, ಬಹುಶಃ ನನ್ನ ತಪಸ್ಸಿನಲ್ಲಿ ಏನೋ ಲೋಪ ಆಗಿರಬೇಕು, ಆದ್ದರಿಂದ ರಾಹುಲ್ ಗಾಂಧಿಯವರು ನನಗೆ ರಾಜ್ಯಸಭಾ ಸ್ಥಾನವನ್ನು ಕರುಣಿಸಿಲ್ಲ, ಅದನ್ನು ಸರಿ ಮಾಡ್ಕೋತೀನಿ, ಅಂದರೆ ಚಮಚಾಗಿರಿಯನ್ನು ಹೆಚ್ಚಿಸ್ಕೋತೀನಿ ಅಂತ. PavanKhera ಕಳೆದ ಒಂದು 10-15 ದಿವಸ ಅಂದರೆ ಎಂಥ ಚಡಪಡಿಕೆಯಲ್ಲಿದ್ದಾರೆ ಅಂದರೆ, ಅವರು ಜಯರಾಮ್ ರಮೇಶು ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ ಅವ್ರಿಗೆ. ಯಾವ ರೀತಿ ನರೇಂದ್ರ ಮೋದಿ ಅವರು ಇವರ ಕಾಂಗ್ರೆಸ್ನವ್ರನ್ನೆಲ್ಲ ಹೈಜಾಕ್ ಮಾಡಿಬಿಟ್ಟಿದ್ದಾರೆ, ಅವರೆಲ್ಲ ಹೋಗಿ ಹೇಗೆ ಭಾರತದ ಪರವಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ನಾವು ಹೇಗೆ ಬೀದಿಗೆ ಬಿದ್ದುಬಿಟ್ಟಿದ್ದೀವಿ ಅಂತ ಸಂಕಟ, ಯಾತನೆ, ವೇದನೆ ಶುರುವಾಗಿ ಹೋಗಿದೆ. ಪವನ್ ಖೇರಾಗಿ ಇದೊಂದು ಸಿಕ್ಬಿಡ್ತು ಕೈಗೆ. ಮೇಲೆ ಫೋಟೋ ಬೇರೆ ಇದೆ, VladimirPutin ಮತ್ತು ShehbazSharif ಕೈ ಜೋಡಿಸ್ತಾ ಇದ್ದಾರೆ. ನೋಡಿದ ಯಾರಿಗಾದರೂ ಅನ್ಸತ್ತೆ, ಹೌದಲ್ವಾ, ಏನಿದು ಹಿಂಗಾಗಿ ಹೋಗಿದೆ ನೋಡಿ. ನಿಜ ಹೇಳ್ತೀನಿ, ಇದರ ಕುರಿತಾಗಿ ಕೂಲಂಕುಷವಾಗಿ ಇದನ್ನು ಅಧ್ಯಯನ ಮಾಡಿ, ಅದರ ಹಿಂದೆ ಮುಂದೆ ಸ್ಟಡಿ ಮಾಡಿ ಈ ರೀತಿ ವರದಿ ಮಾಡುವವರ ಸಂಖ್ಯೆ ತೀರ ಕಡಿಮೆ. ಇದಕ್ಕೆ ಮೊದಲನೇದಾಗಿ ಅಧ್ಯಯನಶೀಲತೆ ಬೇಕು, ಎರಡನೇದ್ದು ತಾಳ್ಮೆ ಬೇಕು, ಮೂರನೇದು ಬೆನ್ನು ಹತ್ತಿ ಹೋಗಿ ವರದಿಯನ್ನು ಹುಡುಕಿ ಅದರ ಹಿಂದೆ ಮುಂದೆ ಎಲ್ಲ ತೆಗಿಬೇಕು. ಆವಾಗ ಮಾತ್ರ ಸಾಧ್ಯ ಆಗತ್ತೆ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಇಂಥದ್ದೊಂದು ವರದಿಯನ್ನು ಅವ್ರಿಗೆ ಕೊಡದೆ ಹೋದರೆ ನನಗೆ ಸಮಾಧಾನ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿ ಮಾಡಿರೋ ವರದಿ ಇದು. 1970ರ ದಶಕದಲ್ಲಿ ಸೋವಿಯತ್ ಯೂನಿಯನ್, ಅವಾಗ ರಷ್ಯಾ ಅಲ್ಲ, ಆವಾಗ ಪಾಕಿಸ್ತಾನದಲ್ಲಿ ಒಂದು ಸ್ಟೀಲ್ ಪ್ಲ್ಯಾಂಟ್ ಹಾಕತ್ತೆ, PSM ಅಂತೇಳಿ, ಪಾಕಿಸ್ತಾನ್ ಸ್ಟೀಲ್ ಮಿಲ್ ಅಂತ. ಪಾಕಿಸ್ತಾನದ ದುರಂತ ಏನಂದರೆ, ಅವ್ರಿಗೆ ಯಾವತ್ತೂ ಇಂಡಸ್ಟ್ರಿಗಳನ್ನು ನಡೆಸಿ ಜನರಿಗೆ ಉದ್ಯೋಗ ಕೊಟ್ಟು ದೇಶವನ್ನು ಸಮೃದ್ಧಗೊಳಿಸಬೇಕು, ಆ ರೀತಿಯದಾದಂಥ ಸಂಕಲ್ಪನೂ ಇಲ್ಲ. ಎರಡನೇದಾಗಿ ದೂರದೃಷ್ಟಿಯೂ ಇಲ್ಲ. ಒಂದು ದೇಶ ಅಭಿವೃದ್ಧಿ ಆಗಬೇಕಂದ್ರೆ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಬೇಕು. ಇನ್ಫ್ರಾಸ್ಟ್ರಕ್ಚರ್ಗೆ ಸ್ಟೀಲು, ಸಿಮೆಂಟು ಇವೆಲ್ಲ ಬೇಕೇ ಬೇಕು. ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಗಟ್ಟಿ ಮಾಡ್ಕೋಬೇಕು. ಆದರೆ ಅಲ್ಲಿರುವಂಥ ಭ್ರಷ್ಟಾತಿ ಭ್ರಷ್ಟ ಸರ್ಕಾರಗಳು ನಿರಂತರವಾಗಿ ನಡೆಯುವಂಥ ಅರಾಜಕತೆಯಿಂದಾಗಿ ಯಾವ ಇಂಡಸ್ಟ್ರಿ ಕೂಡ ನಡೆಯೋದಿಲ್ಲ. ಈ ಇಂಡಸ್ಟ್ರಿ ಕೂಡ ನಡೀಲೇ ಇಲ್ಲ. 1992ರ ಸುಮಾರಿಗೆ ಬಂದಾಗೋಯ್ತು. 3 ಸಲ ಅಷ್ಟೊತ್ತಿಗೆ ಬಂದಾಗಿತ್ತು. ಮತ್ತೆ ಅದನ್ನ ಚಾಲೂ ಮಾಡಲಾಯಿತು, ಮತ್ತೆ ರಷ್ಯಾದಿಂದ ಫಂಡ್ ತರಿಸಲಾಯಿತು, ಮತ್ತೆ ಚಾಲೂ ಮಾಡಲಾಯಿತು, ಮತ್ತೆ ನಿಂತೋಯ್ತು. 2015ರವರೆಗೂ ಮತ್ತೆ ನಡೆಸಲಾಯಿತು, ಮತ್ತೆ ನಿಂತೋಯ್ತು. ಕೊನೆಗೆ ಸುಮಾರು $2.6 ಬಿಲಿಯನ್ ದುಡ್ಡನ್ನು ರಷ್ಯಾಗೆ ಬೇಡ್ಕೋತದೆ ಪಾಕಿಸ್ತಾನ, ನಮ್ಗೆ ಕೊಡಿ. ಕೊಟ್ಟರೆ ಏನು ಮಾಡ್ತೀರಾ ನೀವು? ಇಲ್ಲ, ನಮ್ಮಲ್ಲಿ 30% ಆಮದು ಮಾಡ್ಕೋತಾ ಇದ್ದೀವಿ ಸ್ಟೀಲ್ನ, ನಮ್ಮ ಫಾರಿನ್ ರಿಸರ್ವ್ ಎಲ್ಲ ಆ ರೀತಿ ಆಮದು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಎರಡನೇದಾಗಿ ಡೆಫಿಸಿಟ್ ಇದೆ ನಮಗೆ, 11.2 ಮೆಟ್ರಿಕ್ ಟನ್, ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು ನಮಗೆ ಡೆಫಿಸಿಟ್ ಇದೆ. ಅದನ್ನು ನಾವು ತೂಗಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನಮಗೆ ಹಣಕಾಸಿನ ಸಹಾಯ ಮಾಡಿ. ಇಲ್ಲ, ನಿಮ್ಗೆ ಹಣಕಾಸಿನ ಸಹಾಯ ಮಾಡೋಕ್ಕಾಗೋದಿಲ್ಲ, ನಿಮಗೆ ಟೆಕ್ನಾಲಜಿ ಕೊಡಬಹುದು, ಯಂತ್ರೋತ್ಪನ್ನಗಳು ಕಳಿಸ್ಬೋದು, ಹಂಗೆ ಮಾಡಲಿಕ್ಕೆ ಸಾಧ್ಯ ಆಗತ್ತಾ ನೋಡೋಣ ಅಂತ ಒಂದು ಮಾತು ಹೇಳ್ತೀವಿ. ಮೊನ್ನೆ ಮೇ 13ನೇ ತಾರೀಕು ಸಭೆ ಆಗುತ್ತೆ. HaroonAkhtarKhan ಅಂಥೇಳಿ ಶಹಬಾಜ್ ಶರೀಫ್ ಅವರ ಸಹಾಯಕ PA ಮತ್ತು ಮಾಸ್ಕೋದ ಡೆನ್ನಿಸ್ ನಾಜಿರೋ ಅಂತ ಇವರಿಬ್ಬರ ಮಧ್ಯೆ ಸಭೆ ಆಗುತ್ತೆ. ಸಭೆಯಲ್ಲಿ ಬರೀ ಮಾತುಕತೆ ಆಗುತ್ತೆ, ಯಾವುದೇ ಒಪ್ಪಂದ ಆಗೋದಿಲ್ಲ. ಆದರೆ ಪಾಕಿಸ್ತಾನ ಹೊರಗಡೆ ಬಂದು ಹೇಳ್ಕೊಳ್ಳುತ್ತೆ, ನಮಗೆ $2.6 ಬಿಲಿಯನ್ ದುಡ್ಡು ಕೊಡಲಿಕ್ಕೆ ರಷ್ಯಾ ಒಪ್ಕೊಂಡಿದೆ. ಕರಾಚಿಯ ನಮ್ಮ PSM ಏನಿದೆ, ಪಾಕಿಸ್ತಾನ್ ಸ್ಟೀಲ್ ಮಿಲ್, ಅದನ್ನು ಪುನರುತ್ಥಾನ ಮಾಡ್ತೀವಿ, ನಮ್ಮಲ್ಲಿ ಉದ್ಯೋಗಗಳ ಸಂಖ್ಯೆ ಜಾಸ್ತಿ ಮಾಡ್ತೀವಿ, ಇದು ಭಾಳ ದೊಡ್ಡದಾದಂಥ ಬ್ರೇಕ್ ಥ್ರೂ, ರಷ್ಯಾ ಮತ್ತು ಪಾಕಿಸ್ತಾನದ ಸ್ನೇಹ ದ್ವಿಗುಣಗೊಂಡಿದೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವಷ್ಟು ಮಜಾ ನೋಡಿ, ಈಗೇನು PavanKhera ಫೋಟೋ ಹಾಕಿದಾರಲ್ಲ, ಈ PavanKhera ಹಾಕಿರೋ ಫೋಟೋ ಫೇಕ್ ಫೋಟೋ ಇದು. ಇದು ಈಗೇನು ಫೋಟೋ ಅಲ್ಲ. 2022ರ ಇಂಟರ್ನ್ಯಾಷನಲ್ ಕನ್ವೆನ್ಷನ್ನಲ್ಲಿ ಇವರಿಬ್ಬರು ಇದ್ದಂಥ ಸಂದರ್ಭದಲ್ಲಿ ತೆಗೆದ ಫೋಟೋನ ಈಗ ಈ ಒಪ್ಪಂದದ ಸಂದರ್ಭದಲ್ಲಿ ಆದಂಥ ಫೋಟೋ ಎನ್ನುವ ರೀತಿಯಲ್ಲಿ PavanKhera ಹಾಕೊಂಡಿರೋ ಫೋಟೋ ಇದು. ಈಗ ಶಹಬಾಜ್ ಶರೀಫ್ಗೆ VladimirPutin ಸಿಕ್ಕೇ ಇಲ್ಲ. ಮಾತುಕತೆ ನಡೆದಿದ್ದು ಎರಡು ಸರ್ಕಾರದ ಪ್ರತಿನಿಧಿಗಳ ಮಧ್ಯೆ, ಅದು ತೀರ್ಮಾನ ಆಗಿಲ್ಲ, MOU ಆಗಿಲ್ಲ, ಎಂಥದ್ದು ಆಗಿಲ್ಲ. ಆದರೆ ಪವನ್ ಖೇರಾಗೆ ಇದೇ ದೊಡ್ಡದಾದಂಥ ವಿಷಯ. ಭಾರತಕ್ಕೆ ಅನ್ಯಾಯವಾಗಿ ಪಾಕಿಸ್ತಾನಕ್ಕೆ ಒಳ್ಳೆಯದಾಗ್ಬಿಟ್ರೆ, ಭಾರತದ ಸ್ನೇಹಿತ ರಷ್ಯಾ ಪಾಕಿಸ್ತಾನದ ಜೊತೆ ಕೈ ಜೋಡಿಸ್ಬಿಟ್ರೆ ಲಾಭ ಪಾಕಿಸ್ತಾನಕ್ಕೆ ನಮಗೆ ನರೇಂದ್ರ ಮೋದಿಗೆ ನಷ್ಟ ಅಂತ ಇವರು ಭಾವಿಸ್ತಾರೆ. ಭಾರತಕ್ಕೆ ನಷ್ಟ ಅದು. ಭಾರತದ ಒಬ್ಬ ಸನ್ಮಿತ್ರ ರಾಷ್ಟ್ರ, ಸ್ಟ್ರಾಟಜಿಕ್ ಪಾರ್ಟ್ನರು, ಆ ರೀತಿ ಹೋದರೆ ಪವನ್ ಖೇರಾಗೂ ನಷ್ಟ ತಾನೇ ಅದು. ಇದೇ ದೇಶದ ಪ್ರಜೆ ಅಲ್ವಾ? ಹಾಗೇನಾದರೂ ಈ ದೇಶದ ಪ್ರತಿಯೊಬ್ಬರೂ ನಾವು ಆಲೋಚನೆ ಮಾಡಬೇಕಲ್ಲ, ರಷ್ಯಾದಂಥ ಒಬ್ಬ ದೈತ್ಯ ಶಕ್ತಿ ನಮ್ಮನ್ನು ಬಿಟ್ಟು ಶತ್ರು ರಾಷ್ಟ್ರದ ಜೊತೆ ಇದೆ ಅಂದರೆ ಇದ್ರ ಬಗ್ಗೆ ಬೇಸರವನ್ನು ಪಟ್ಕೋಬೇಕು, ಅಸಹಾಯಕತೆಯನ್ನು ತೊಡ್ಕೋಬೇಕು, ಇದು ಸರಿ ಮಾಡೋದು ಹೇಗೆ ಅಂತ ಆಲೋಚನೆ ಮಾಡಬೇಕು, ಕಾಳಜಿಯನ್ನು ತೋರಿಸ್ಬೇಕು. ಆದರೆ PavanKhera ಇದನ್ನೊಂದು ತನ್ನ ವಿಜಯ ಅಂತ ಭಾವಿಸ್ತಾರೆ, ನರೇಂದ್ರ ಮೋದಿಯವರ ಸೋಲು ಅಂತ ಭಾವಿಸ್ತಾರೆ. ಹಾಗೆ ಭ್ರಮಿಸಿಕೊಂಡ ಕೆಲವೇ ಕ್ಷಣಗಳಲ್ಲಿ ರಷ್ಯಾ ಅಧಿಕೃತವಾಗಿ ಸ್ಪಷ್ಟೀಕರಣ ನೀಡಿದೆ. ಏನಂತ? ನಾವು ಯಾವುದೇ ರೀತಿ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ, ನಾವು ಯಾವುದೇ ರೀತಿಯಾದಂಥ ಉದ್ಯಮವನ್ನು ಅವ್ರ ಜೊತೆ ಮಾಡ್ತಾ ಇಲ್ಲ, ಯಾವುದೇ ಆರ್ಥಿಕ ಒಪ್ಪಂದಗಳಾಗಿಲ್ಲ, ಈ ರೀತಿ ಸುಳ್ಳು ಸುದ್ದಿಗಳನ್ನು ಹರಡಿಸಲಾಗ್ತಾ ಇದೆ. ಈಗ ಏನು ಮಾಡ್ತೀರಿ? ಯಾವ ಸ್ಟೀಲ್ ಪ್ಲ್ಯಾಂಟ್ ಆಗತ್ತೆ ಅಂತ ಇವರೆಲ್ಲ ಕಡೆ ಬೊಂಬಡಾಯಿ ಬಚ್ಕೊಂಡು ಬಜಾಯಿಸಿದ್ರು, ಅದು ಕ್ಷಣಾರ್ಧದಲ್ಲಿಯೇ ಸುಳ್ಳು ಅಂತ ಸಾಬೀತಾಗಿ ಹೋಯ್ತು. ಹೇಳಿದ್ದು ಬೇರೆ ಯಾರೋ ನರೇಂದ್ರ ಮೋದಿನೋ BJPನೋ ಅಥವಾ ಪೂನಾವಾಲಾನೋ ಮತ್ತೊಬ್ಬರು ಯಾರೋ ಹೇಳಿದ್ದಲ್ಲ, ಇದು ಹೇಳಿದ್ದು ರಷ್ಯಾದ ಅಧಿಕೃತ ಸರ್ಕಾರದ ಲಿಖಿತ ಹೇಳಿಕೆ. ನಾವು ಪಾಕಿಸ್ತಾನ ಜೊತೆ ಯಾವುದೇ ವ್ಯವಹಾರ ಮಾಡ್ತಾ ಇಲ್ಲ. ಈಗ ಇವರೆಲ್ಲ ಏನು ಹೇಳ್ತಾರೆ? ಸಮಸ್ಯೆ ಬಂದದ್ದು ಎಲ್ಲಿ ಅಂತ ಹೇಳ್ತೀನಿ. ಸಮಸ್ಯೆ ನರೇಂದ್ರ ಮೋದಿ ಅವರು 2014ಕ್ಕೆ ಬಂದಾಗಿನಿಂದ ನಿರಂತರವಾಗಿ ಇವರ ಯಾವ್ಯಾವ ಅಜೆಂಡಾ ಇದಾವೆ ಎಲ್ಲವನ್ನು ಹೈಜಾಕ್ ಮಾಡ್ತಾ ಇದ್ದಾರೆ. ಮೊದಲು ಗಾಂಧಿ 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 ಅಹಿಂಸೆಯಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಸುಳ್ಳು ಹೇಳ್ಕೊಂಡು ಈ ಜನರ ತಲೆ ಮೇಲೆ ಟೋಪಿ ಹಾಕಿದ್ರು ಇವರೆಲ್ಲ ಕಾಂಗ್ರೆಸ್ನವರು. ಯಾವ ಕಾಂಗ್ರೆಸ್ ಪಕ್ಷ ಅನ್ನೋದೇ ಬ್ರಿಟಿಷರು ಮಾಡಿದಂಥ ಅತಿ ದೊಡ್ಡ ಸಂಚು, ಎ ಮೂಲಕ ಒಬ್ಬ ಕಲೆಕ್ಟರ್ ಮೂಲಕ ಮಾಡಿದಂಥ ಅತಿ ದೊಡ್ಡ ಸಂಚದು. ಯಾವಾಗ ಮೊದಲ ಸ್ವಾತಂತ್ರ್ಯ ಯುದ್ಧ ಶುರು ಆಗತ್ತೋ ಆವಾಗ ಹೆದರ್ಕೊಂಡ್ಬಿಟ್ಟಿತ್ತು ಬ್ರಿಟಿಷರ ಸಾಮ್ರಾಜ್ಯ. ಅದ್ರ ಬಗ್ಗೆ ಈಗ ವಿಸ್ತಾರವಾಗಿ ಹೇಳಬೇಕಾದ ಅಗತ್ಯ ಇಲ್ಲ. ಆ ಗಾಂಧಿಯನ್ನು ನರೇಂದ್ರ ಮೋದಿ ಹೈಜಾಕ್ ಮಾಡಿ ಸ್ವಚ್ಛತಾ ಅಭಿಯಾನ ಅಂತೆ ಅವ್ರದ್ದು ಎರಡು ಕನ್ನಡಕದ ಚಿತ್ರ ಹಾಕಿ ಮುಗಿಸ್ಬಿಟ್ರು. ಸರ್ದಾರ್ ವಲ್ಲಭಾಯ್ ಪಟೇಲ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂದರು. ಅವ್ರದ್ದು ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಮೂರ್ತಿಯನ್ನು ನಿಲ್ಲಿಸಿ ಅಲ್ಲಿಯೂ ಢಮಾರ್ ಮಾಡಿದರು. ಹೋಗಲಿ ಅಂತ ಬಿಟ್ಟರೆ ಭಾಳ ಇತ್ತೀಚೆಗೆ ಬಂದ್ಬಿಡಿ, ಸೀದಾ ಡೈರೆಕ್ಟ್ ಆಪರೇಷನ್ ಸಿಂಧೂರ್ಗೆ ಬಂದ್ಬಿಡೋಣ. ಅಲ್ಲಿಂದ ಮಧ್ಯದ್ದೆಲ್ಲ ಕತೆಗಳನ್ನ ಹೇಳಲ್ಲ, ಭಾಳ ಸುದೀರ್ಘ ಆಗಿಬಿಡುತ್ತೆ. 1 ಗಂಟೆ ಇದೆ ಅದು ಪುರಾಣ, ಅದು ಈಗ ಹೇಳೋದು ಬೇಡ. ಇವರ SalmanKhurshid, ಇವರ ಸಚಿವ AnandSharma, ಇವ್ರ ಜೊತೆ ಚೈನಾಗ ಅಗ್ರಿಮೆಂಟ್ ಹೋದವನು ರಾಹುಲ್ ಗಾಂಧಿ ಜೊತೆ, ShashiTharoor ಭಾರತದ ಪರವಾಗಿ ಹೋಗಿ ಜಗತ್ತಿನ ಎಲ್ಲ ಕಡೆ ಭಾಷಣ ಮಾಡ್ತಾ ಇದ್ದಾರೆ. SalmanKhurshid ಇಂಡೋನೇಷ್ಯಾದಲ್ಲಿ ಆರ್ಟಿಕಲ್ 370 ರದ್ದು ಮಾಡಿದ್ದರಿಂದಾಗಿ ಕಾಶ್ಮೀರ ಇವತ್ತು ಸಮೃದ್ಧ ಆಗಿದೆ. ಅಲ್ಲಿ 65% ವೋಟಿಂಗ್ ಆಯಿತು ಚುನಾವಣೆಯಲ್ಲಿ. ಆರ್ಟಿಕಲ್ 370 ಇದ್ರೆ ನಾವು ಕಾಶ್ಮೀರ ಕಾಲಿಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನರೇಂದ್ರ ಮೋದಿ ಮಾಡಿದ ಅತಿ ದೊಡ್ಡ ಸಾಧನೆ ಏನಪ್ಪ ಅಂತಂದ್ರೆ ಭಾರತದ ಸರ್ಕಾರ ಆರ್ಟಿಕಲ್ 370 ರದ್ದು ಮಾಡಿದ್ದು, ಅದರಿಂದಾಗಿ ಕಾಶ್ಮೀರ ಹೇಗಾಗಿದೆ ನೋಡಿ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ಇಂಡೋನೇಷ್ಯಾದಲ್ಲಿ. ಯಾವ SalmanKhurshid SalmanKhurshid ಬಾಂಗ್ಲಾದೇಶದಲ್ಲಿ ಗೃಹ ಯುದ್ಧ ಆದ ಸಂದರ್ಭದಲ್ಲಿ ಭಾರತದಲ್ಲಿಯೂ ಅಂಥ ಸಂದರ್ಭ ಬಂದೊದಗಿದೆ, ಯಾವ ಕ್ಷಣದಲ್ಲಿ ಬೇಕಾದರೂ ಆಗ್ಬೋದು, ಬ್ಲಾಸ್ಟ್ ಆಗ್ಬೋದು ಅಂತ ಹೇಳಿದಂಥ ಮನುಷ್ಯ. ಅಂಥವನಿವತ್ತು ಭಾರತ ಸರ್ಕಾರದ ಪರವಾಗಿ ಮಾತಾಡ್ತಾ ಇದ್ದಾನೆ. AsaduddinOvysi ಬೆಳಗ್ಗೆ ಎದ್ರೆ ನರೇಂದ್ರ ಮೋದಿಯನ್ನು ಬೈಯೋದೇ ಆತನ ಒಂದಂಶದ ಕಾರ್ಯಕ್ರಮ. ಆತ ನಾನು ಈ ದೇಶವನ್ನು ಪ್ರತಿನಿಧಿಸ್ತಾ ಇದ್ದೀನಿ, ಭಾರತ ದೇಶವನ್ನು, ಭಾರತ ದೇಶ ಹೇಗೆ ದುಷ್ಟ ಪಾಕಿಸ್ತಾನವನ್ನು ಸದೆ ಬಳಿತಾ ಇದ್ದಂತೆ ಓದೋದಲ್ಲೆಲ್ಲ ಭಾಷಣ ಮಾಡ್ತಾ ಇದ್ದಾನೆ. AnandSharma ಓದೋದಲ್ಲೆಲ್ಲ ಭಾರತ ಸರ್ಕಾರದ ಬಗ್ಗೆ ಪುಂಖಾನುಪುಂಖವಾಗಿ ಅದರ ಸಾಧನೆಯನ್ನು ಹೇಳ್ತಾ ಇದ್ದಾರೆ. ShashiTharoor ಬಗ್ಗೆ ಹೇಳೋದೇ ಬೇಡ, ShashiTharoorನೇ ಇವರೆಲ್ಲರಿಗೂ ನಾಯಕ ಮುಖಂಡ. ಕಾಂಗ್ರೆಸ್ ಪಾಳಯದಲ್ಲಿ ಉಳಿದವ್ರು ಯಾರ್ರೀ? ಕರಟಕ ದಮನಕ, ಮಲ್ಲಿಕಾರ್ಜುನ ಮುತ್ಯ, ತಪಸ್ ಮಾಡ್ತೀನಿ ಅಂತ ಹೇಳ್ಕೊಂಡು ಓಡುವಂಥ ಸುಳ್ಳು ಸುಳ್ಳು ಹೇಳುವಂಥ PavanKhera. ಯಾವ ಸ್ಥಿತಿಗೆ ಬಂದು ಇಳಿದಿದ್ದಾರೆ ಇವರು ಅಂದರೆ ಅಕ್ಷರಶಃ ಬೀದಿಗೆ ಬಿದ್ದಿದ್ದಾರೆ, ತಬ್ಬಲಿಯಾಗಿದ್ದಾರೆ. ಇದಕ್ಕೆ ಇನ್ನೊಂದು ಸೋನೆ ಪೆ ಸುಹಾಗ ಹೇಳ್ಬಿಡ್ತೀನಿ. ಏನಂದರೆ, ಭಾರತೀಯ ಜನತಾ ಪಾರ್ಟಿಯವರು ದೇಶಾದ್ಯಂತ ಎಲ್ಲರ ಮನೆಗೆ ಕುಂಕುಮದ ಕರಡಿಗೆಯನ್ನು ಕೊಡ್ತಾರೆ ಅಂತ ಒಂದು ಸುದ್ದಿ ಪಬ್ಲಿಷ್ ಆಗಿಬಿಡ್ತು. ಸಾಮ್ನಾದಲ್ಲಿ ಯಾವುದೋ ಒಂದು ಪತ್ರಿಕೆಯಲ್ಲಿ ಪಬ್ಲಿಷ್ ಆಯಿತು, ಮಹಾರಾಷ್ಟ್ರದಲ್ಲಿ ಯಾವುದೋ ಒಂದು ಪತ್ರಿಕೆ, ಯಾವ್ದು ಪತ್ರಿಕೆ ಹೆಸರು ನಂಗೆ ಸರಿ ಗೊತ್ತಾಗ್ತಾ ಇಲ್ಲ. ಯಾವಾಗ ಈ ಸುದ್ದಿ ಪ್ರಕಟ ಆಯಿತೋ ಮಾರನೇ ದಿವಸದಿಂದ ಇವರ ಸ್ಪೋಕ್ಸ್ ಪರ್ಸನ್ ಮಹಿಳೆಯರು ಯಾರ್ಯಾರಿದಾರಲ್ಲ ಅವರೆಲ್ಲ ಕುಂಕುಮ ಹಚ್ಕೊಂಡು ಬರ್ಲಿಕ್ಕೆ ಶುರು ಮಾಡಿದರು. ಎಲ್ಲಿ ಇವರು ಆ ರೀತಿ ಕುಂಕುಮದ ಕರಡಿಗೆ ಕೊಟ್ಟು ಹೆಣ್ಮಕ್ಳನ್ನೆಲ್ಲ ಇದನ್ನು ಮಾಡಿಬಿಡ್ತಾರೋ ಅಂಥೇಳಿ, ಮೋಡಿಗೊಳಗೆ ಹಾಕಿಬಿಡ್ತಾರೋ ಅಂತ ಟೆನ್ಷನ್ ಶುರು ಆಗ್ಬಿಡ್ತು ಕಾಂಗ್ರೆಸ್ನಲ್ಲಿ. ಅಂದರೆ ನರೇಂದ್ರ ಮೋದಿ ಮಾಡುವಂಥ ಪ್ರತಿಯೊಂದು ಚರ್ಯಗಳಿದಾವಲ್ಲ, ಅವು ಕಾಂಗ್ರೆಸ್ಸು ಪತ್ರಗುಟ್ಟುವ ಹಾಗೆ ಮಾಡಿದ್ದಾವೆ. ನರಸಿಂಹರಾವ್ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಕಳಿಸ್ತಾರೆ UNSCಗೆ, ಸೆಕ್ಯೂರಿಟಿ ಕೌನ್ಸಿಲ್ ಮೀಟಿಂಗಿಗೆ. ಭಾರತೀಯ ಜನತಾ ಪಾರ್ಟಿ ಸಂಭ್ರಮ ಪಡತ್ತೆ, ನಾವು ಇದಕ್ಕೆ ಯೋಗ್ಯರು ಅಂತ ಭಾವಿಸಿದೆಯಲ್ಲ ಸರ್ಕಾರ ಅಂತ ಸಂತೋಷ ಪಡುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಬಂದಾಗ ಹಾರ್ದಿಕವಾಗಿ ಸ್ವಾಗತಿಸುತ್ತೆ. ಆದರೆ ಈಗ SalmanKhurshid, ShashiTharoor, AnandSharma ಎಲ್ಲ ವಾಪಸ್ ಬರ್ತಾ ಇದ್ದಾರೆ. ಅವರಿಗೆ ಕಸಬರಿಗೆಯಲ್ಲಿ ಹೊಡಿಬೇಕು ಅಂತ ಇವರೆಲ್ಲ ಓಡಾಡ್ತಾ ಇದ್ದಾರೆ, ಪಕ್ಷದಿಂದ ಹೊರಗೆ ಹಾಕಬೇಕು ಅಂತ ಇದ್ದಾರೆ. ದೇಶದ್ರೋಹಿಗಳನ್ನು ಹೊರಗಡೆ ಹಾಕಬೇಕು. ಹೊರಗಡೆ ದೇಶದ್ರೋಹಿಗಳನ್ನು ಮಾತ್ರ ಮುಗಿಸುವುದಲ್ಲ, ಹೊರಗಡೆ ಶತ್ರುಗಳನ್ನ ಮಾತ್ರ ನಾಶ ಮಾಡುವುದಲ್ಲ, ಒಳಗಡೆ ಇರುವ ಶತ್ರುಗಳನ್ನು ಮುಗಿಸ್ಬಿಡ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದಾರಲ್ಲ, ಬಹುಶಃ ಈಗ ನಡೀತಾ ಇರುವ ವಿದ್ಯಮಾನ ಅದೇ ಇರಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.